Bigg Boss Kannada season ಹನ್ನೊಂದು ಇನ್ನೇನು ಅಂತಿಮ ವಾರಗಳತ್ತ ಸಾಗುತ್ತಿದೆ. ಈ ಬಾರಿಯ ಬಿಗ್ ಬಾಸ್ ಸ್ಪರ್ಧಿಗಳು ಒಬ್ಬರಿಗಿಂತ ಒಬ್ಬರು ಹೆಚ್ಚು ಎನ್ನುವಂತೆ ಆಡುತ್ತಿದ್ದಾರೆ. ಸದ್ಯ bigg boss Kannada ಸೀಸನ್ ಹನ್ನೊಂದರ ಸ್ಟ್ರಾಂಗ್ ಸ್ಪರ್ಧಿಯಾಗಿರುವ ಪಾರು ಧಾರಾವಾಹಿ ಖ್ಯಾತಿಯ ಮೋಕ್ಷಿತಾ ಪೈ ವಿರುದ್ಧ ಕಳೆದ ಕೆಲವು ದಿನಗಳಿಂದ ಅಪಪ್ರಚಾರ ಕೇಳಿಬರುತ್ತಿದೆ. Bigg boss Kannada ಸೀಸನ್ ಹನ್ನೊಂದರ ಸ್ಪರ್ಧಿ ಮೋಕ್ಷಿತಾ ಪೈ ವಿರುದ್ಧ ಮಕ್ಕಳನ್ನು ಕಿಡ್ನಾಪ್ ಮಾಡಿರುವಂತಹ ಆರೋಪ ಕೇಳಿಬರುತ್ತಿದೆ. ಈ ಪ್ರಕರಣ ಬಹಳ ವರ್ಷಗಳ ಹಿಂದೆ ನಡೆದಿದ್ದು, ಇದೀಗ ಮೋಕ್ಷಿತಾ ಪೈ ಬಿಗ್ ಬಾಸ್ಗೆ ಬರುತ್ತಿದ್ದಂತೆ ಮತ್ತೆ ಪ್ರಕರಣದ ಕುರಿತು ಸುದ್ದಿಗಳನ್ನು ವೈರಲ್ ಮಾಡಲಾಗುತ್ತಿದೆ. ಯಾವುದೋ ಒಂದು ಪ್ರಕರಣವನ್ನು ತೆಗೆದುಕೊಂಡು ಮೋಕ್ಷಿತಾ ಪೈ ವಿರುದ್ಧ ಆರೋಪ ಹಾಗೂ ಅಪಪ್ರಚಾರದ ಟ್ರೋಲ್ಗಳನ್ನು ಮಾಡಲಾಗುತ್ತಿದೆ. ಪಾರು ಧಾರಾವಾಹಿ ಮೂಲಕ ಜನಪ್ರಿಯತೆ ಪಡೆದಿದ್ದ ಈ ನಟಿ ಮೋಕ್ಷಿತಾ ಪೈ ಎಂದೇ ಗುರುತಿಸಿಕೊಂಡಿದ್ದರು. ಆದರೆ ಇವರ ಹೆಸರು ಐಶ್ವರ್ಯ ಪೈ ಎಂದು ಈಗ ತಿಳಿದು ಬಂದಿದೆ. ಹೌದು, ಸದ್ಯ ಬಿಗ್ ಬಾಸ್ ಮನೆಯಲ್ಲಿರುವ ನಟಿ ಮೋಕ್ಷಿತಾ ಪೈ ಅವರ ಮೊದಲ ಹೆಸರು ಐಶ್ವರ್ಯ ಪೈ. ಮೂಲತಃ ದಕ್ಷಿಣ ಕನ್ನಡದವರಾದ ಈ ಐಶ್ವರ್ಯ ಪೈ ಹೆಸರು ಬದಲಿಸಲು ಕಾರಣ ಕೂಡ ಇದೆ ಎನ್ನುವುದು ಬಹಿರಂಗವಾಗಿದೆ. ಮೋಕ್ಷಿತಾ ಪೈ ವಿರುದ್ಧ ಮಕ್ಕಳನ್ನು ಕಿಡ್ನಾಪ್ ಮಾಡಿರುವಂತಹ ಆರೋಪ ಕೇಳಿ ಬಂದಿದ್ದು, ಈ ಪ್ರಕರಣದ ಬಳಿಕ ಅವರು ಹೆಸರು ಬದಲಾಯಿಸಿಕೊಂಡರು ಎನ್ನಲಾಗುತ್ತಿದೆ. ಆದರೆ ಮೋಕ್ಷಿತಾ ಪೈ ಹೆಸರು ಬದಲಿಸಲು ಅಸಲಿ ಕಾರಣ ಇನ್ನೊಂದಿದೆ. ಈ ವಿಚಾರವನ್ನು bigg boss Kannada ಸೀಸನ್ ಹನ್ನೊಂದರ ಸ್ಪರ್ಧಿಯಾಗಿರುವ ಲಾಯರ್ ಜಗದೀಶ್ ಬಹಿರಂಗಪಡಿಸಿದ್ದಾರೆ. ಮೋಕ್ಷಿತಾ ಪೈ ವಿರುದ್ಧ ಆರೋಪದ ಬಗ್ಗೆ ಮಾತನಾಡಿದ ಲಾಯರ್ ಜಗದೀಶ್, ಮೋಕ್ಷಿತಾ ಮತ್ತು ಆಕೆಯ ಗೆಳೆಯ ಮಕ್ಕಳ ಕಿಡ್ನಾಪ್ ಆರೋಪ ಹೊತ್ತಿದ್ದಾರೆ. ನಿಜವಾಗಿಯೂ ಇದು ಅದೇ ಮೋಕ್ಷಿತಾನಾ? ಅಲ್ಲಿ ಐಶ್ವರ್ಯ ಅಂತ ಹೆಸರಿದೆ. ಆಕೆಯ ಹೆಸರು ಐಶ್ವರ್ಯ ಪೈ ಎನ್ನುವ ಮಾಹಿತಿ ಸಿಕ್ಕಿದೆ. ಮೊದಲು ಐಶ್ವರ್ಯ ಪೈ ಅಂತ ಇತ್ತು. ಆಕೆ ಹೆಸರು ಬದಲಿಸಿದ್ದು ಏಕೆ ಎಂದು ನಾನು ಕೇಳಿಕೊಂಡಿದ್ದಕ್ಕೆ ಮಂಗಳೂರು ಕಡೆಗಳಲ್ಲಿ ಐಶ್ವರ್ಯ ಸಾಮಾನ್ಯವಾದ ಹೆಸರು. ಹೀಗಾಗಿ ಐಶ್ವರ್ಯ ಪೈ ಹೆಸರನ್ನು ಮೋಕ್ಷಿತಾ ಪೈ ಎಂದು ಬದಲಾಯಿಸಿಕೊಂಡಿದ್ದಾರೆ ಅಂತ ನನಗೆ ತಿಳಿದು ಬಂತು. ಮೊದಲು ಐಶ್ವರ್ಯ ಪೈ ಆಕೆಯ ಹೆಸರು. ಆದರೆ ಈ ಕೇಸ್ ಆದ ಮೇಲೆ ಹೆಸರು ಹಾಳಾಗಿದೆ ಅಂತ ಹೆಸರನ್ನು ಮೋಕ್ಷಿತಾ ಪೈ ಎಂದು ಬದಲಾಯಿಸಿಕೊಂಡಿದ್ದಾರೆ ಎಂದು ಲಾಯರ್ ಜಗದೀಶ್ ಹೇಳಿದ್ದಾರೆ. ಅದೇನೇ ಇರಲಿ, ಮೋಕ್ಷಿತಾ ಪೈ ವಿರುದ್ಧ ಕಳೆದ ಒಂದು ವಾರದಿಂದ ಆರೋಪ ಕೇಳಿಬರುತ್ತಿದ್ದು, ಈ ಬಗ್ಗೆ ನಟಿಯ ಆಪ್ತರಾಗಲಿ, ಕುಟುಂಬಸ್ಥರಾಗಲಿ ಈವರೆಗೆ ಪ್ರತಿಕ್ರಿಯಿಸಿಲ್ಲ. ಸ್ಪಷ್ಟನೆ ಇನ್ನಷ್ಟೇ ಹೊರಬರಬೇಕಿದೆ.